ಹಾಯ್ ಫ್ರೆಂಡ್ಸ್, Prema Lahari ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕತೆಗಾರ. ಇವತ್ತು ನಮ್ಮ ಮನೆಯ ಕೆಲಸದವಳು ಮತ್ತೆ ನನ್ನ ನಡುವಿನ ಕತೆ ಹೇಳ್ತೀನಿ. ಕೇಳಿ ಎಂಜಾಯ್ ಮಾಡಿ. ನಾನು ಪಟ್ಟಣದಲ್ಲಿ ಒಂದು ಸಣ್ಣ ಮನೆಯಲ್ಲಿ ವಾಸಿಸುತ್ತಿದ್ದೆ. ನಾನು ಒಬ್ಬಂಟಿಯಾಗಿದ್ದೆ ಮತ್ತು ಮನೆಯ ಕೆಲಸ ಮಾಡಲು ಯಾರಾದ್ರೂ ಬೇಕಿತ್ತು. ಅದಕ್ಕೆ ನಾನು ಒಂದು ಕೆಲಸದ ಹುಡುಗಿಯನ್ನ ಹುಡುಕುತ್ತಿದ್ದೆ. ನನಗೆ ಒಳ್ಳೆಯ ಕೆಲಸದವಳು ಸಿಗೋದು ತುಂಬಾ ಕಷ್ಟವಾಗಿತ್ತು. ತುಂಬಾ ಜನ ಬಂದ್ರು, ಆದ್ರೆ ಯಾರೂ ಸರಿ ಅನಿಸಲಿಲ್ಲ. ಕೆಲವರು ಸರಿಯಾಗಿ ಕೆಲಸ ಮಾಡ್ತಿರಲಿಲ್ಲ, ಇನ್ನು ಕೆಲವರು ಜಾಸ್ತಿ ದುಡ್ಡು ಕೇಳ್ತಿದ್ರು. ಆದ್ರೆ ನಾನು ನನ್ನ ಪ್ರಯತ್ನ ಬಿಡಲಿಲ್ಲ. ನನಗೆ ಒಳ್ಳೆ ಕೆಲಸದವಳು ಸಿಗೋವರೆಗೂ ಹುಡುಕುತ್ತಾ ಇರಬೇಕು ಅಂತ ಡಿಸೈಡ್ ಮಾಡಿದ್ದೆ. ನನ್ನ ಮನೆಯನ್ನು ಸ್ವಚ್ಛವಾಗಿ ಮತ್ತೆ ಅಚ್ಚುಕಟ್ಟಾಗಿ ಇಡೋಕೆ ನನಗೆ ಒಬ್ಬರು ಬೇಕೇ ಬೇಕಿತ್ತು. ನಾನು ಪ್ರತಿದಿನ ಪೇಪರ್ನಲ್ಲಿ ಆಡ್ ನೋಡ್ತಿದ್ದೆ, ಆಫೀಸ್ಗೆ ಹೋಗಿ ವಿಚಾರಿಸುತ್ತಿದ್ದೆ, ಆದ್ರೆ ಯಾರೂ ಸಿಕ್ಕಿರಲಿಲ್ಲ. ಕೊನೆಗೆ ಒಂದು ದಿನ ನನ್ನ ಅದೃಷ್ಟ ಬದಲಾಯಿತು. ಒಂದು ದಿನ ನನ್ನ ಫ್ರೆಂಡ್ ನನಗೆ ಒಂದು ಕೆಲಸದ ಹುಡುಗಿಯ ಬಗ್ಗೆ ಹೇಳಿದಳು. ಅವಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂತ ಹೇಳಿದಳು ಮತ್ತೆ ನನಗೆ ಅವಳ ನಂಬರ್ ಕೊಟ್ಟಳು. ನಾನು ತಕ್ಷಣ ಅವಳಿಗೆ ಕಾಲ್ ಮಾಡ್ದೆ ಮತ್ತೆ ನನ್ನ ಮನೆಗೆ ಬಂದು ಕೆಲಸ ಮಾಡೋಕೆ ಹೇಳಿದೆ. ಅವಳು ಒಪ್ಕೊಂಡಳು ಮತ್ತೆ ಮರುದಿನ ಬರೋಕೆ ಹೇಳಿದಳು. ನಾನು ತುಂಬಾ ಖುಷಿ ಪಟ್ಟೆ. ಕೊನೆಗೂ ನಂಗೆ ಸರಿಯಾದ ಕೆಲಸದ ಹುಡುಗಿ ಸಿಗ್ತಾ ಇದ್ದಾಳೆ ಅಂತ ಅನಿಸ್ತು. ನನ್ನ ಮನೆಯಲ್ಲಿ ಒಬ್ಬರು ಇರ್ತಾರೆ ಅಂದ್ರೆ ನಂಗೂ ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ ಅಂತ ಅನ್ನಿಸ್ತು. ಮರುದಿನ ಬೆಳಿಗ್ಗೆ ಅವಳು ನನ್ನ ಮನೆಗೆ ಬಂದಳು. ಅವಳು ನೋಡೋಕೆ ತುಂಬಾ ಸಿಂಪಲ್ ಆಗಿದ್ಲು, ಆದ್ರೆ ಅವಳ ಕಣ್ಣಲ್ಲಿ ಏನೋ ಒಂದು ಸೆಳೆತ ಇತ್ತು. ಅವಳ ಹೆಸರು ಲಕ್ಷ್ಮಿ ಅಂತ. ಅವಳು ಹಳ್ಳಿ ಹುಡುಗಿ ತರ ಕಾಣ್ತಿದ್ಲು, ಆದ್ರೆ ಅವಳ ಮಾತು ಕೇಳೋಕೆ ತುಂಬಾ ಸಮಾಧಾನವಾಗಿತ್ತು. ಅವಳು ಬಂದ ತಕ್ಷಣ ನಾನು ಅವಳಿಗೆ ಕೆಲಸದ ಬಗ್ಗೆ ಎಲ್ಲ ಹೇಳಿದೆ. ಅವಳು ಎಲ್ಲವನ್ನೂ ಕೇಳಿಸಿಕೊಂಡು ಒಪ್ಕೊಂಡಳು. ಅವಳು ನನ್ನ ಮನೆಯಲ್ಲಿ ಕೆಲಸ ಮಾಡೋಕೆ ರೆಡಿ ಆಗಿದ್ದಾಳೆ ಅಂತ ಕೇಳಿ ನಂಗೆ ತುಂಬಾ ಖುಷಿಯಾಯ್ತು. ಅವಳು ಕೆಲಸಕ್ಕೆ ಸೇರಿದ ತಕ್ಷಣ ನನ್ನ ಮನೆಯ ವಾತಾವರಣ ಬದಲಾಯಿತು. ಲಕ್ಷ್ಮಿ ಕೆಲಸ ಮಾಡೋಕೆ ಶುರು ಮಾಡಿದಳು. ಅವಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ಲು. ಅವಳು ಮನೆ ಎಲ್ಲಾ ಕ್ಲೀನ್ ಮಾಡಿದಳು, ಬಟ್ಟೆ ತೊಳೆಯುತ್ತಿದ್ಲು, ಅಡುಗೆ ಕೂಡ ಮಾಡ್ತಿದ್ಲು. ಅವಳು ಎಲ್ಲಾ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ಲು. ನನ್ನ ಮನೆ ಮತ್ತೆ ಚಂದ ಕಾಣೋಕೆ ಶುರು ಆಯ್ತು. ಅವಳು ಕೆಲಸ ಮಾಡೋ ರೀತಿ ನೋಡಿದ್ರೆ ನಂಗೆ ಆಶ್ಚರ್ಯ ಆಗ್ತಿತ್ತು. ಅವಳು ಎಷ್ಟು ಬೇಗ ಎಲ್ಲಾ ಕೆಲಸ ಮುಗಿಸ್ತಾ ಇದ್ಲು ಅಂತ ನಂಗೆ ನಂಬೋಕೆ ಸಾಧ್ಯವಾಗ್ತಿರಲಿಲ್ಲ. ಅವಳನ್ನ ನೋಡಿದ್ರೆ ನಂಗೆ ಒಂಥರ ಖುಷಿ ಆಗ್ತಿತ್ತು. ಒಂದು ದಿನ ನಾನು ಅವಳ ಬಟ್ಟೆ ತೊಳೆಯೋಕೆ ಹೇಳಿದೆ. ಅವಳು ಬಟ್ಟೆ ತೊಳೆಯೋಕೆ ಶುರು ಮಾಡಿದಳು. ಅವಳು ಬಟ್ಟೆ ತೊಳೆಯೋ ರೀತಿ ನೋಡಿದ್ರೆ ನಂಗೆ ಏನೋ ಒಂಥರ ಆಗ್ತಿತ್ತು. ಅವಳ ಸೀರೆಯ ಸೆರಗು ಜಾರುತ್ತಿತ್ತು, ಆದ್ರೆ ಅವಳು ಗಮನ ಕೊಡ್ತಿರಲಿಲ್ಲ. ಅವಳ ಬೆನ್ನು ನೋಡಿದ್ರೆ ನನ್ನ ಮನಸ್ಸು ಕಂಟ್ರೋಲ್ ತಪ್ಪುತ್ತಿತ್ತು. ನಂಗೆ ಅವಳ ನೋಡು ಬಟ್ಟೆ ತೊಳೆಯೋ ಮನೋಭಾವ ಬಂತು. ಅವಳ ಬಟ್ಟೆ ತೊಳೆಯೋ ನೋಟಕ್ಕೆ ನನ್ನ ಇಡೀ ಸಾಮಾನು ಸಾಳ್ ಅಟ್. ಅಯ್ಯೋ ಮದಕೊತ್ತಾಯಿತ.
ನಂಗೆ ಅವಳ ಹತ್ರ ಹೋಗೋಕೆ ಅನಿಸ್ತು, ಆದ್ರೆ ನಾನು ನನ್ನನ್ನ ಕಂಟ್ರೋಲ್ ಮಾಡ್ಕೊಂಡೆ. ಹಾವು ಹಿಂಗೆ ಕಾಡ್ತಾ ಇದೆ. ಲಕ್ಷ್ಮಿ ಕೆಲಸ ಮಾಡ್ತಾ ಇದ್ರೆ ನಂಗೆ ಏನೋ ಒಂಥರ ಅನಿಸ್ತಿತ್ತು. ಅವಳು ಮಾತಾಡೋ ರೀತಿ, ಅವಳು ನಡೆಯೋ ರೀತಿ ಎಲ್ಲವೂ ನನ್ನನ್ನ ಸೆಳೆಯುತ್ತಿತ್ತು. ಅವಳು ನನ್ನ ಮನೆಯಲ್ಲಿ ಕೆಲಸ ಮಾಡೋ ಕೆಲಸದವಳಲ್ಲ, ನನ್ನ ಜೀವನದ ಒಂದು ಭಾಗ ಅಂತ ಅನಿಸ್ತಿತ್ತು. ಅವಳಿಲ್ಲದೆ ನನ್ನ ಜೀವನ ಶೂನ್ಯ ಅನಿಸ್ತಾ ಇತ್ತು. ಅವಳೇ ನನ್ನ ಪ್ರೇಮ ಲಹರಿ. ಆದ್ರೆ ನಾನು ಅವಳಿಗೆ ಏನು ಹೇಳೋಕೆ ಸಾಧ್ಯ ಇರಲಿಲ್ಲ, ಯಾಕಂದ್ರೆ ಅವಳು ಬಡ ಹುಡುಗಿ, ನಾನು ಶ್ರೀಮಂತ. ಆದ್ರೆ ನನ್ನ ಮನಸ್ಸು ಅವಳನ್ನೇ ಬಯಸ್ತಾ ಇತ್ತು. ನಾನು ಅವಳನ್ನ ಪ್ರತಿದಿನ ನೋಡ್ತಿದ್ದೆ, ಅವಳ ಜೊತೆ ಮಾತಾಡ್ತಿದ್ದೆ, ಮತ್ತೆ ಅವಳ ಪ್ರೀತಿಯಲ್ಲಿ ಮುಳುಗಿ ಹೋಗ್ತಿದ್ದೆ. ನಾನು ಅವಳನ್ನ ನನ್ನ ಲೈಫ್ ಪಾರ್ಟ್ನರ್ ಆಗಿ ನೋಡೋಕೆ ಶುರು ಮಾಡಿದ್ದೆ. ನಾನು ಪ್ರತಿದಿನ ಯೋಚನೆ ಮಾಡ್ತಿದ್ದೆ, ಹೇಗೆ ಅವಳಿಗೆ ನನ್ನ ಪ್ರೀತಿ ಹೇಳೋದು ಅಂತ. ಆದ್ರೆ ನನಗೆ ಧೈರ್ಯ ಇರಲಿಲ್ಲ. ನಾನು ಅವಳನ್ನ ಕಳ್ಕೊಳ್ಳೋಕೆ ರೆಡಿ ಇರಲಿಲ್ಲ. ಆದ್ರೆ ನಾನು ಅವಳಿಗೆ ನನ್ನ ಮನಸ್ಸಿನಲ್ಲಿ ಇರೋದನ್ನ ಹೇಳಲೇಬೇಕು ಅಂತ ನಿರ್ಧರಿಸಿದೆ. ಒಂದು ದಿನ ನಾನು ಅವಳಿಗೆ ನನ್ನ ಪ್ರೀತಿ ಹೇಳ್ತೀನಿ ಅಂತ ಡಿಸೈಡ್ ಮಾಡಿದೆ. ಅವಳು ನನ್ನ ಜೊತೆ ಇರ್ತಾಲೋ ಇಲ್ವೋ, ಆದ್ರೆ ನನ್ನ ಮನಸ್ಸಿನಲ್ಲಿ ಇರೋದನ್ನ ಹೇಳೋದು ಮುಖ್ಯ ಅಂತ ನನಗೆ ಅನಿಸ್ತು. ಅವಳ ಪ್ರೀತಿಯಿಂದ ನನ್ನ ಜೀವನ ಬೆಳಗಾಗುತ್ತೆ ಅಂತ ನನಗೆ ಗೊತ್ತಿತ್ತು. ಒಂದು ದಿನ ಲಕ್ಷ್ಮಿ ನನ್ನ ಮನೆಗೆ ಬಂದು ಕೆಲಸ ಮಾಡ್ತಾ ಇದ್ಲು. ಅವಳು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ಲು. ನಾನು ಲಿವಿಂಗ್ ರೂಮಿನಲ್ಲಿ ಕೂತು ಪೇಪರ್ ಓದ್ತಾ ಇದ್ದೆ. ಆದ್ರೆ ನನ್ನ ತಲೆ ಪೇಪರ್ನಲ್ಲಿ ಇರಲಿಲ್ಲ, ಲಕ್ಷ್ಮಿ ಮೇಲೆಯೇ ಇತ್ತು. ಅವಳು ಏನು ಮಾಡ್ತಿದ್ದಾಳೆ ಅಂತ ನಾನು ಕಾಯ್ತಾ ಇದ್ದೆ. ನನ್ನ ಹೃದಯ ಜೋರಾಗಿ ಬಡಿತಾ ಇತ್ತು. ನಾನು ಅವಳಿಗೆ ನನ್ನ ಪ್ರೀತಿ ಹೇಳೋಕೆ ಸಿದ್ಧನಾಗಿದ್ದೆ. ನಾನು ಅವಳನ್ನ ಹೇಗೆ ಪ್ರಪೋಸ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಯಾವ ವರ್ಡ್ಸ್ ಯೂಸ್ ಮಾಡೋದು ಅಂತ ಪ್ಲಾನ್ ಮಾಡ್ತಾ ಇದ್ದೆ. ನಾನು ನನ್ನ ಮನಸ್ಸಿನಲ್ಲಿ ಒಂದು ಸುಂದರವಾದ ಸನ್ನಿವೇಶ ಸೃಷ್ಟಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಹೊತ್ತಿಗೆ ಲಕ್ಷ್ಮಿ ಲಿವಿಂಗ್ ರೂಮಿಗೆ ಬಂದಳು. ಅವಳು, ಸರ್, ಊಟ ರೆಡಿ ಆಗಿದೆ ಅಂದಳು. ನಾನು ತಕ್ಷಣ ಎದ್ದು ಊಟದ ಟೇಬಲ್ ಹತ್ರ ಹೋದೆ. ಅವಳು ನನಗೆ ಊಟ ಬಡಿಸಿದಳು ಮತ್ತೆ ನನ್ನ ಪಕ್ಕದಲ್ಲಿ ಕೂತ್ಕೊಂಡಳು. ನಂಗೆ ಅವಳ ಜೊತೆ ಊಟ ಮಾಡೋಕೆ ತುಂಬಾ ಖುಷಿ ಆಗ್ತಿತ್ತು. ಅವಳು ಊಟ ಮಾಡಬೇಕಾದ್ರೆ ನನ್ನನ್ನೇ ನೋಡ್ತಾ ಇದ್ಲು. ಅವಳ ಕಣ್ಣಲ್ಲಿ ಏನೋ ಒಂದು ಮಾಯಾ ಇತ್ತು, ಅದು ನನ್ನನ್ನ ಸೆಳೆಯುತ್ತಿತ್ತು. ಅವಳ ನೋಡೋ, ಬಟ್ಟೆ ತೊಳೆಯೋ ಮನೋಭಾವ ಮತ್ತೆ ಶುರುವಾಗಿತ್ತು. ನಾನು ಅವಳಿಗೆ, ಲಕ್ಷ್ಮಿ, ನಂಗೆ ನಿನ್ನ ಬಗ್ಗೆ ಒಂದು ವಿಷಯ ಹೇಳಬೇಕು ಅಂದೆ. ಅವಳು ನನ್ನನ್ನ ಆಶ್ಚರ್ಯದಿಂದ ನೋಡಿದಳು ಮತ್ತೆ ಏನ್ ಸರ್ ಅಂದಳು. ನನ್ನ ಹೃದಯ ಜೋರಾಗಿ ಬಡಿತ ಇತ್ತು. ನಂಗೆ ಏನು ಹೇಳೋದು ಅಂತ ಗೊತ್ತಾಗ್ತಿರಲಿಲ್ಲ. ನನ್ನ ಧೈರ್ಯ ಎಲ್ಲ ಕಳೆದು ಹೋಗಿತ್ತು. ಆದ್ರೆ ನಾನು ನನ್ನ ನಿರ್ಧಾರ ಬದಲಾಯಿಸೋಕೆ ರೆಡಿ ಇರಲಿಲ್ಲ. ನಾನು ಅವಳಿಗೆ ನನ್ನ ಪ್ರೀತಿ ಹೇಳಲೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಇದು ನನ್ನ ಜೀವನದ ಮುಖ್ಯ ನಿರ್ಧಾರ ಅಂತ ನನಗೆ ಗೊತ್ತಿತ್ತು. ನಾನು ನಿಧಾನಕ್ಕೆ, ನಾನು ನಿನ್ನನ್ನ ಇಷ್ಟಪಡ್ತೀನಿ ಲಕ್ಷ್ಮಿ ಅಂದೆ. ಅವಳು ನನ್ನನ್ನ ಶಾಕ್ನಿಂದ ನೋಡಿದಳು. ಅವಳ ಕಣ್ಣಲ್ಲಿ ಆಶ್ಚರ್ಯ ಮತ್ತೆ ಗೊಂದಲ ಇತ್ತು. ಅವಳು ನನ್ನ ಮಾತು ನಂಬೋಕೆ ಸಿದ್ಧ ಇರಲಿಲ್ಲ.
ನಾನು ಅವಳ ಉತ್ತರಕ್ಕಾಗಿ ಕಾಯ್ತಾ ಇದ್ದೆ. ನನ್ನ ಮನಸ್ಸು ತುಂಬಾ ಅಶಾಂತವಾಗಿತ್ತು. ನಾನು ಯಾವ ಉತ್ತರ ಕೇಳೋಕೆ ಸಿದ್ಧನಾಗಿರಲಿಲ್ಲ. ನಾನು ನನ್ನ ಜೀವನದ ದೊಡ್ಡ ರಿಸ್ಕ್ ತಗೊಂಡಿದ್ದೆ. ಅವಳಿಲ್ಲದೆ ನನ್ನ ಜೀವನ ವ್ಯರ್ಥ ಅನ್ಸೋಕೆ ಶುರುವಾಗಿತ್ತು. ಅವಳು ಸ್ವಲ್ಪ ಹೊತ್ತು ಏನು ಹೇಳಲಿಲ್ಲ. ಅವಳು ಸುಮ್ಮನೆ ನನ್ನ ಕಡೆ ನೋಡ್ತಾ ಇದ್ದಳು. ನನ್ನ ಹೃದಯ ಜೋರಾಗಿ ಬಡಿತಾ ಇತ್ತು. ನನಗೆ ಭಯ ಆಗ್ತಿತ್ತು ಅವಳು ಏನು ಹೇಳ್ತಾಳೆ ಅಂತ. ಒಂದು ವೇಳೆ ಅವಳು ಇಲ್ಲ ಅಂದ್ರೆ ನನ್ನ ಜೀವನ ಏನಾಗುತ್ತೋ ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಅವಳನ್ನ ಅಷ್ಟು ಪ್ರೀತಿಸುತ್ತಿದ್ದೆ. ಅವಳ ನಗು, ಅವಳ ಮಾತು, ಅವಳ ಪ್ರತಿ ನಡೆಯು ನನಗೆ ಇಷ್ಟ ಆಗ್ತಿತ್ತು. ಅವಳಿಲ್ಲದೆ ನನ್ನ ಜೀವನ ಶೂನ್ಯ ಅನಿಸ್ತಾ ಇತ್ತು. ಕೊನೆಗೆ ಅವಳು ಮಾತಾಡಿದಳು. ಅವಳು, ಸರ್, ನೀವು ಏನು ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ ಎಂದಳು. ನಾನು ಅವಳಿಗೆ, ನಾನು ಸತ್ಯ ಹೇಳ್ತಿದ್ದೀನಿ ಲಕ್ಷ್ಮಿ. ನಾನು ನಿನ್ನನ್ನ ಪ್ರೀತಿಸುತ್ತೇನೆ. ನೀನಿಲ್ಲದೆ ನಾನು ಬದುಕೋಕೆ ಸಾಧ್ಯವಿಲ್ಲ ಎಂದೆ. ಅವಳು ನನ್ನನ್ನ ನೋಡ್ತಾ ಇದ್ಲು, ಏನೋ ಯೋಚನೆ ಮಾಡ್ತಾ ಇದ್ಲು. ನಾನು ಅವಳ ಉತ್ತರಕ್ಕಾಗಿ ಕಾದು ನಿಂತಿದ್ದೆ. ನನ್ನ ಜೀವನದ ಎಲ್ಲಾ ಭರವಸೆ ಆ ಉತ್ತರದಲ್ಲಿತ್ತು. ನಾನು ಅವಳ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಕಳೆದು ಹೋಗಿದ್ದೆ. ಅವಳೇ ನನ್ನ ಪ್ರೇಮ ಲಹರಿ. ಅವಳು ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿದ್ಲು. ಆಮೇಲೆ ನಿಧಾನಕ್ಕೆ, ನಂಗೂ ನಿಮ್ಮ ಇಷ್ಟಪಡ್ತೀನಿ ಸರ್ ಅಂದಳು. ನಾನು ತುಂಬಾ ಖುಷಿಪಟ್ಟೆ. ಅವಳ ಪ್ರೀತಿ ನನ್ನ ಜೀವನಕ್ಕೆ ಬೆಳಕನ್ನ ತಂದಿತ್ತು. ಅವಳು ನನ್ನ ಪ್ರೀತಿ ಒಕ್ಕೊಂಡಳು ಅಂತ ನನಗೆ ನಂಬೋಕೆ ಆಗ್ತಿರಲಿಲ್ಲ. ಅವಳ ಪ್ರೀತಿ ನನ್ನ ಜೀವನದ ಅತ್ಯಂತ ಬೆಲೆ ಕಟ್ಟಲಾಗದ ಉಡುಗೊರೆಯಾಗಿತ್ತು. ಅವಳ ಪ್ರೇಮ ಲಹರಿಯಲ್ಲಿ ನನ್ನ ಎಲ್ಲಾ ದುಃಖ ಮರೆತು ಹೋಗಿತ್ತು. ನಾನು ಮತ್ತು ಲಕ್ಷ್ಮೀ ಇಬ್ಬರೂ ಪ್ರೀತಿಯಲ್ಲಿ ಬಿದ್ವಿ. ಆದ್ರೆ ನಾವು ನಮ್ಮ ಪ್ರೀತಿಯನ್ನ ಯಾರಿಗೂ ಹೇಳೋಕೆ ಸಾಧ್ಯ ಇರಲಿಲ್ಲ. ಯಾಕಂದ್ರೆ ನಾನು ಶ್ರೀಮಂತ, ಅವಳು ಬಡ ಕೆಲಸದವಳು. ನಮ್ಮ ನಡುವೆ ತುಂಬಾ ದೊಡ್ಡ ವ್ಯತ್ಯಾಸ ಇತ್ತು. ನಮ್ಮ ಪ್ರೀತಿಯನ್ನ ಯಾರೂ ಒಪ್ಪಿಕೊಳ್ಳೋಲ್ಲ ಅಂತ ನಮಗೆ ಗೊತ್ತಿತ್ತು. ಆದ್ರೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋದು ನಿಲ್ಲಿಸಲಿಲ್ಲ. ನಾವು ರಹಸ್ಯವಾಗಿ ಭೇಟಿಯಾಗ್ತಾ ಇದ್ವಿ, ರಹಸ್ಯವಾಗಿ ಮಾತಾಡ್ತಿದ್ವಿ, ಮತ್ತೆ ರಹಸ್ಯವಾಗಿ ಪ್ರೀತಿಸುತ್ತಿದ್ವಿ. ನಮ್ಮ ಪ್ರೇಮ ಲಹರಿ ರಹಸ್ಯವಾಗಿ ಹರಿಯುತ್ತಿತ್ತು. ನಾನು ಲಕ್ಷ್ಮಿಗೆ ಪ್ರಾಮಿಸ್ ಮಾಡ್ದೆ, ನಾನು ಯಾವತ್ತೂ ಅವಳನ್ನ ಬಿಟ್ಟು ಹೋಗಲ್ಲ ಅಂತ. ಅವಳು ನಂಗೆ ಪ್ರಾಮಿಸ್ ಮಾಡಿದಳು, ಅವಳು ಯಾವತ್ತೂ ನನ್ನ ಮೋಸ ಮಾಡಲ್ಲ ಅಂತ. ನಾವು ಇಬ್ಬರೂ ನಮ್ಮ ಪ್ರೀತಿಯನ್ನ ರಕ್ಷಿಸೋಕೆ ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧನಾಗಿದ್ದೆವು. ನಮಗೆ ನಮ್ಮ ಪ್ರೀತಿಯ ಮೇಲೆ ತುಂಬಾ ನಂಬಿಕೆ ಇತ್ತು. ನಮಗೆ ನಮ್ಮ ಪ್ರೀತಿಯನ್ನ ಯಾವ ಶಕ್ತಿ ಬೇರ್ಪಡಿಸೋಕೆ ಸಾಧ್ಯವಿಲ್ಲ ಅಂತ ಅನ್ನಿಸ್ತಿತ್ತು. ಅವಳ ಪ್ರೀತಿ ನನಗೆ ಒಂದು ಹೊಸ ಜೀವನ ಕೊಟ್ಟಿತ್ತು. ನಾವು ಪ್ರತಿದಿನ ಸಾಯಂಕಾಲ ಭೇಟಿಯಾಗ್ತಿದ್ವಿ. ನಾನು ಅವಳಿಗಾಗಿ ಗಿಫ್ಟ್ ತರ್ತಿದ್ದೆ. ಅವಳು ನನಗೆ ಅಡುಗೆ ಮಾಡಿ ತರ್ತಿದ್ಲು. ನಾವು ತುಂಬಾ ಹೊತ್ತು ಮಾತಾಡ್ತಾ ಇದ್ವಿ, ನಗ್ತಾ ಇದ್ವಿ, ಮತ್ತೆ ನಮ್ಮ ಪ್ರೀತಿಯನ್ನ ಹಂಚಿಕೊಳ್ತಿದ್ವಿ. ಅವಳಿಲ್ಲದೆ ನನ್ನ ಜೀವನ ವ್ಯರ್ಥ ಅನ್ಸೋಕೆ ಶುರುವಾಗಿತ್ತು. ಅವಳು ನನ್ನ ಜೊತೆ ಇದ್ರೆ ನಂಗೆ ಎಲ್ಲಾ ಮರೆತು ಹೋಗುತ್ತಿತ್ತು. ನಾನು ಅವಳ ಪ್ರೇಮ ಲಹರಿಯಲ್ಲಿ ಸಂಪೂರ್ಣವಾಗಿ ಕಳೆದು ಹೋಗಿದ್ದೆ. ಅವಳ ಪ್ರೀತಿ ನನಗೆ ಸಖತ್ ಮಜಾ ಕೊಡ್ತಿತ್ತು.
ಒಂದು ದಿನ ನಾನು ಲಕ್ಷ್ಮಿಗೆ ನಮ್ಮಿಬ್ಬರ ಬಗ್ಗೆ ಒಂದು ದೊಡ್ಡ ಡಿಸಿಷನ್ ತಗೊಳ್ಳೋಕೆ ಹೇಳಿದೆ. ಅವಳು ಕೇಳಿದಳು, ಅದೇನು ಅಂತ ಹೇಳಿ. ನಂಗೆ ಸ್ವಲ್ಪ ಭಯ ಆಯ್ತು. ಆದ್ರೂ ನಾನು ಅವಳಿಗೆ ಹೇಳ್ದೆ, ನಾನು ನಿನ್ನನ್ನ ಮದುವೆ ಆಗ್ತೀನಿ. ಅವಳಿಗೆ ನಂಬೋಕೆ ಆಗ್ಲಿಲ್ಲ, ನನ್ನನ್ನ ಗಟ್ಟಿಯಾಗಿ ತಬ್ಬಿಕೊಂಡಳು. ನಾನು ಅವಳಿಗೆ ಹೇಳ್ದೆ, ನಮ್ಮ ಸಂಬಂಧವನ್ನ ಯಾರಿಗೂ ಹೇಳಬಾರದು, ಇದು ರಹಸ್ಯವಾಗಿ ಇರಬೇಕು ಅಂತ. ಯಾಕಂದ್ರೆ ಈ ಸೊಸೈಟಿಯಲ್ಲಿ ಬಡವ ಶ್ರೀಮಂತ ಅಂತ ತುಂಬಾ ಭೇದಭಾವ ಮಾಡ್ತಾರೆ. ನಾನು ಈ ಸೊಸೈಟಿಯ ಮುಂದೆ ತಲೆಬಾಗೋಕೆ ರೆಡಿ ಇರಲಿಲ್ಲ. ನಾನು ನನ್ನ ಪ್ರೀತಿ ಉಳಿಸ್ಕೊಳ್ಳೋಕೆ ಏನ್ ಬೇಕಾದ್ರೂ ಮಾಡೋಕೆ ರೆಡಿ ಇದ್ದೆ. ಹಾವು ಹಿಂಗೆ ಕಾಡ್ತಾ ಇದೆ. ಅವಳು ಒಪ್ಕೊಂಡಳು. ಮತ್ತೆ ನಾವಿಬ್ಬರೂ ಮದುವೆ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಒಂದು ಸಣ್ಣ ದೇವಸ್ಥಾನದಲ್ಲಿ ಮದುವೆ ಆಗ್ಬೇಕು ಅಂತ ಪ್ಲಾನ್ ಮಾಡಿದ್ವಿ, ಯಾರಿಗೂ ಗೊತ್ತಾಗದ ಹಾಗೆ. ಮದುವೆ ಆದ್ಮೇಲೆ ನಾವು ನಮ್ಮ ಜೀವನವನ್ನ ಸಂತೋಷದಿಂದ ಕಳೆಯಬೇಕು ಅಂತ ಕನಸು ಕಂಡಿದ್ವಿ. ನಮ್ಮಿಬ್ಬರ ಪ್ರೀತಿ ಪವಿತ್ರವಾಗಿತ್ತು, ಅದನ್ನ ಯಾರೂ ಹಾಳು ಮಾಡೋಕೆ ಸಾಧ್ಯವಿರಲಿಲ್ಲ ಅಂತ ನಮಗೆ ನಂಬಿಕೆ ಇತ್ತು. ನನ್ನ ಇಡೀ ಸಾಮಾನು ಸಾಲ್ಡ್ ಔಟ್ ಆಗಿತ್ತು ಲಕ್ಷ್ಮಿಗೋಸ್ಕರ. ಅವಳ ಪ್ರೇಮ ಲಹರಿ ನನ್ನ ಜೀವನಕ್ಕೆ ಒಂದು ಹೊಸ ಅರ್ಥ ಕೊಟ್ಟಿತ್ತು. ನಾನು ಮತ್ತೆ ಲಕ್ಷ್ಮಿ ನಮ್ಮ ಮದುವೆ ಪ್ಲಾನ್ ಮಾಡೋಕೆ ಶುರು ಮಾಡಿದ್ವಿ. ಯಾವ ದೇವಸ್ಥಾನಕ್ಕೆ ಹೋಗೋದು, ಯಾರನ್ನ ಕರೆಯೋದು ಮತ್ತೆ ಏನ್ ಮಾಡೋದು ಅಂತ ಡಿಸೈಡ್ ಮಾಡಿದ್ವಿ. ಮದುವೆ ಸಿಂಪಲ್ ಆಗಿ ಇರಬೇಕು ಅಂತ ನಾವಿಬ್ಬರೂ ಒಪ್ಕೊಂಡ್ವಿ. ಆದ್ರೆ ನಮ್ಮ ಪ್ರೀತಿ ಮಾತ್ರ ತುಂಬಾ ದೊಡ್ಡದಾಗಿರಬೇಕು ಅಂತ ನಾವು ಬಯಸಿದ್ವಿ. ನಮ್ಮ ಜೀವನ ಸಖತ್ ಹಾಟ್ ಆಗೋಕೆ ರೆಡಿ ಇತ್ತು. ನಾನು ಮತ್ತೆ ಲಕ್ಷ್ಮಿ ಮದುವೆಗೆ ರೆಡಿಯಾದ್ವಿ. ಆ ದಿನ ನಂಗೆ ತುಂಬಾ ಖುಷಿ ಇತ್ತು. ನನ್ನ ಲೈಫ್ನಲ್ಲಿ ನಾನು ಇಷ್ಟು ಖುಷಿ ಪಟ್ಟಿರಲಿಲ್ಲ. ನಾನು ಲಕ್ಷ್ಮಿನ ಮದುವೆ ಆಗ್ತಾ ಇದ್ದೀನಿ ಅಂದ್ರೆ ನಂಗೆ ನಂಬೋಕೆ ಆಗ್ತಿರಲಿಲ್ಲ. ಅವಳೇ ನನ್ನ ಪ್ರೇಮ ಲಹರಿ, ಅವಳಿಲ್ಲದೆ ನನ್ನ ಜೀವನ ವ್ಯರ್ಥ. ನಾವು ಒಂದು ಸಣ್ಣ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ಯಾರೂ ಇರಲಿಲ್ಲ. ದೇವಸ್ಥಾನದ ಪೂಜಾರಿ ನಮಗೆ ಮದುವೆ ಮಾಡಿದ್ರು. ಅದು ತುಂಬಾ ಸಿಂಪಲ್ ಮದುವೆಯಾಗಿತ್ತು, ಆದ್ರೆ ನಮ್ಮ ಪ್ರೀತಿ ಮಾತ್ರ ಆಕಾಶದಷ್ಟು ದೊಡ್ಡದಾಗಿತ್ತು. ಮದುವೆ ಆದ್ಮೇಲೆ ನಾನು ಲಕ್ಷ್ಮಿಗೆ ಒಂದು ಚಿನ್ನದ ನೆಕ್ಲೇಸ್ ಕೊಟ್ಟೆ. ಅವಳು ಅದನ್ನ ಹಾಕೊಂಡು ತುಂಬಾ ಚಂದ ಕಾಣ್ತಿದ್ಲು. ಅವಳು ನಂಗೆ ಒಂದು ಹಾರ್ಟ್ ಕೊಟ್ಟಳು, ಅದರಲ್ಲಿ ನಮ್ಮಿಬ್ಬರ ಫೋಟೋ ಇತ್ತು. ನಾವಿಬ್ಬರೂ ಒಂದಕ್ಕೊಂದು ಗಿಫ್ಟ್ ಕೊಟ್ಕೊಂಡು ತುಂಬಾ ಖುಷಿ ಪಟ್ಟೆವು. ಅವತ್ತು ನಂಗೆ ಅನಿಸಿತು ನಮ್ಮ ಪ್ರೀತಿ ನಿಜವಾದದ್ದು ಅಂತ. ನಮ್ಮ ಪ್ರೇಮ ಲಹರಿ ಅನಂತವಾಗಿತ್ತು. ಮದುವೆ ಆದ್ಮೇಲೆ ನಾನು ಲಕ್ಷ್ಮಿನ ನನ್ನ ಮನೆಗೆ ಕರ್ಕೊಂಡು ಹೋದೆ. ಅವಳು ನನ್ನ ಹೆಂಡತಿ ಆಗಿ ನನ್ನ ಮನೆಯಲ್ಲಿ ಕಾಲಿಟ್ಟಳು. ನನ್ನ ಮನೆ ಅವಳಿಂದ ಬೆಳಗಾಯಿತು. ಅವಳು ನನ್ನ ಜೀವನದಲ್ಲಿ ಬಂದ ಮೇಲೆ ನನಗೆ ಎಲ್ಲಾ ಸಿಕ್ಕಿದಂಗೆ ಆಯ್ತು. ನಾವಿಬ್ಬರೂ ನನ್ನ ಮನೆಯಲ್ಲಿ ಒಂದು ಹೊಸ ಜೀವನ ಶುರು ಮಾಡಿದೆವು. ನಾವು ಪ್ರೀತಿಸುತ್ತಾ, ಕೇರ್ ಮಾಡ್ತಾ, ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡ್ತಾ ಇದ್ವಿ. ನಮ್ಮ ಜೀವನ ತುಂಬಾ ಸಂತೋಷವಾಗಿ ನಡೀತಾ ಇತ್ತು. ನಾವು ಸುಖ ಪಡೆದೆ. ಒಂದು ದಿನ ನಾನು ಲಕ್ಷ್ಮಿಗೆ, ನಾನು ನಿನಗೋಸ್ಕರ ಏನಾದ್ರೂ ಮಾಡಬೇಕು ಅಂತ ಅನಿಸ್ತಿದೆ ಅಂದೆ. ಅವಳು ನನಗೇನು ಬೇಡ ಅಂತ ಹೇಳಿದಳು. ಆದರೂ ನಾನು ಅವಳಿಗೆ ಕೇಳ್ದೆ ಅವಳಿಗೆ ಏನ್ ಬೇಕು ಅಂತ.
ನಾನು ಅವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ರೆಡಿ ಇದ್ದೆ. ಅವಳು ನನ್ನ ಪ್ರೇಮ ಲಹರಿ, ಅವಳಿಲ್ಲದೆ ನನ್ನ ಜೀವನ ವ್ಯರ್ಥ. ಆಗ ಲಕ್ಷ್ಮಿ ಒಂದು ಆಸೆ ಹೇಳಿದಳು. ಅವಳಿಗೆ ಒಂದು ಸಣ್ಣ ಬಿಸಿನೆಸ್ ಶುರು ಮಾಡಬೇಕು ಅಂತ ಇತ್ತು. ಅವಳಿಗೆ ಟೈಲರಿಂಗ್ ಮಾಡೋಕೆ ಬರುತ್ತಿತ್ತು, ಹಾಗಾಗಿ ಒಂದು ಟೈಲರಿಂಗ್ ಶಾಪ್ ಶುರು ಮಾಡಬೇಕು ಅಂತ ಇತ್ತು. ನಂಗೆ ತುಂಬಾ ಖುಷಿ ಆಯ್ತು. ನಾನು ಅವಳಿಗೆ ಸಹಾಯ ಮಾಡೋಕೆ ಡಿಸೈಡ್ ಮಾಡ್ದೆ. ಅವಳಿಲ್ಲದೆ ನನ್ನ ಲೈಫ್ ಸಖತ್ ಬೋರ್ ಆಗುತ್ತಿತ್ತು. ನಂಗೇನು ಬೇಕಾದ್ರೂ ಮಾಡೋಕೆ ರೆಡಿ ಇದ್ದೆ. ನಾನು ಅವಳಿಗೆ ಒಂದು ಟೈಲರಿಂಗ್ ಶಾಪ್ ಶುರು ಮಾಡೋಕೆ ದುಡ್ಡು ಕೊಟ್ಟೆ. ಅವಳು ತುಂಬಾ ಖುಷಿಪಟ್ಟಳು. ಲಕ್ಷ್ಮಿ ಟೈಲರಿಂಗ್ ಶಾಪ್ ಶುರು ಮಾಡಿದಳು. ಅವಳು ತುಂಬಾ ಚೆನ್ನಾಗಿ ಟೈಲರಿಂಗ್ ಮಾಡ್ತಾ ಇದ್ಲು, ಹಾಗಾಗಿ ತುಂಬಾ ಜನ ಅವಳ ಹತ್ರ ಬರೋಕೆ ಶುರು ಮಾಡಿದ್ರು. ಅವಳ ಬಿಸಿನೆಸ್ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಅವಳು ದುಡ್ಡು ಸಂಪಾದಿಸೋಕೆ ಶುರು ಮಾಡಿದಳು. ನಾವು ಇಬ್ಬರೂ ತುಂಬಾ ಖುಷಿಯಾಗಿದ್ವಿ. ನಮ್ಮ ಪ್ರೇಮ ಲಹರಿ ಇನ್ನೂ ಹೆಚ್ಚಾಯಿತು. ನಾನು ಲಕ್ಷ್ಮಿನ ನೋಡಿ ತುಂಬಾ ಹೆಮ್ಮೆ ಪಟ್ಟಿದ್ದೆ. ಅವಳು ನನ್ನ ಲೈಫಲ್ಲಿ ಬಂದ ಮೇಲೆ ನನಗೆ ಎಲ್ಲಾ ಸಿಕ್ಕಿದಂಗೆ ಆಯ್ತು. ನಾವು ಇಬ್ಬರೂ ಪ್ರೀತಿಯಿಂದ ಮತ್ತೆ ಸಂತೋಷದಿಂದ ಜೀವನ ನಡೆಸುತ್ತಿದ್ದೇವೆ. ಕೊನೆಗೂ ನಾನು ನನ್ನ ಪ್ರೇಮ ಲಹರಿಯನ್ನು ಪಡೆದೆ. ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತೆ ಪ್ರೇಮ ಲಹರಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕೆಲಸದವಳು ಮತ್ತೆ ನನ್ನ ನಡುವಿನ ಪ್ರೇಮ ಕತೆ ಹೆಂಗೆ ಸಕ್ಸಸ್ ಆಯ್ತು ಅಂತ ನೋಡಿದ್ರಲ್ಲ.